ಭಾರಿ ಮಳೆಯ ಹಿನ್ನೆಲೆ ಕಬಿನಿ ಜಲಾಶಯ ಭರ್ತಿಯಾಗಿದೆ. ಕಬಿನಿಯಿಂದ 46 ಕ್ಯೂಸೆಕ್ ನೀರನ್ನ ಬಿಡುಗಡೆ ಮಾಡಲಾಗಿದೆ. ಅಪಾಯದ ಮಟ್ಟ ಮೀರಿ ಹರಿತಾ ಇರೋ ಕಪಿಲೆ ನಂಜನಗೂಡಿನ ಪರಶುರಾಮ ದೇವಸ್ಥಾನ ಈಗ ಮುಳುಗಡೆಯ ಹಂತದಲ್ಲಿದೆ. ತೀರ ಪ್ರದೇಶದ ಮನೆಗಳಿಗೆ ಮಳೆಯ ನೀರು ನುಗ್ತಾ ಇದೆ. ಮನೆ ಖಾಲಿ ಮಾಡ್ತಾ ಇದ್ದಾರೆ ನದಿ ಪಕ್ಕದ ನಿವಾಸಿಗಳು. ಪ್ರವಾಹದ ಭೀತಿಯಲ್ಲಿ ಕಪಿಲಾ ನದಿ ತೀರದ ನಿವಾಸಿಗಳಿದ್ದಾರೆ. ದೃಶ್ಯದಲ್ಲಿ ನಾವು ನೋಡ್ತಾ ಇದ್ದೀವಿ. ಕಬಿನಿ ಜಲಾಶಯ ಭರ್ತಿಯಾದಂತಹ ಹಿನ್ನೆಲೆಯಲ್ಲಿ ಒಂದ್ ಕಡೆ 46 ಕ್ಯೂಸೆಕ್ ನೀರನ್ನ ಬಿಡುಗಡೆ ಮಾಡಿದ್ದಾರೆ, ಮತ್ತೊಂದ್ ಕಡೆ ಮನೆಗಳು ಕೂಡ ಮುಳುಗಡೆಯ ಭೀತಿ ತಲುಪಿವೆ.
ವಯನಾಡಿನಲ್ಲಿ ಉತ್ತಮವಾದ ಮಳೆ ಆಗ್ತಾ ಇದೆ. ಪರಿಣಾಮವಾಗಿ ಕಬಿನಿ ಜಲಾಶಯ ತುಂಬಿದೆ. ಜಲಾಶಯ ತುಂಬಿರ್ತಕ್ಕಂಥದ್ದು ಒಂದು ಕಡೆ ಸಂತಸ ಆದ್ರೆ ಈಗ ಜಲಾಶಯದಿಂದ ಹೆಚ್ಚು ನೀರನ್ನ ಕಪಿಲಾ ನದಿಗೆ ಬಿಡಲಾಗ್ತಾ ಇದೆ. ಕಪಿಲಾ ನದಿಯಲ್ಲಿ ಕಳೆದ 3 ದಿನಗಳಿಂದನೂ ಕೂಡ ಪ್ರವಾಹದ ಭೀತಿ ಇರ್ತಕ್ಕಂಥದ್ದು ಅದು ಇವತ್ತು ಕೂಡ ಮುಂದುವರೆದಿದೆ. ಏನು ಕಬಿನಿ ಜಲಾಶಯದಿಂದ ಈಗ 46,000 ಕ್ಯೂಸೆಕ್ಸ್ಗೂ ಅಧಿಕ ನೀರನ್ನ ಬಿಟ್ಟಿರುವ ಪರಿಣಾಮವಾಗಿ ಕೂಡ ಈಗ ಕಪಿಲಾ ನದಿ ಅಪಾಯದ ಮಟ್ಟವನ್ನ ಮೀರಿ ಹರಿತಾ ಇರ್ತಕ್ಕಂಥದ್ದು. ಹೀಗಾಗಿ ಕೂಡ ನದಿ ಪಾತ್ರದಲ್ಲಿ ಬರ್ತಕ್ಕಂಥ ಜನರಿಗೆ ಒಂದಷ್ಟು ತೊಂದರೆಗಳಾಗ್ತಾ ಇದೆ. ಬಹಳ ಮುಖ್ಯವಾಗಿ HD ಕೋಟೆ ತಾಲೂಕಿನಿಂದ ಹರಿತಕ್ಕಂಥ ಈ ಒಂದು ಕಪಿಲಾ ನದಿ ಏನಿದೆ ಜಲಾಶಯದಿಂದ ಮುಂದೆ ಹರಿತಕ್ಕಂಥದ್ದು ನಂಜನಗೂಡು ಮತ್ತೆ ನರಸೀಪುರ ಭಾಗದಲ್ಲಿ ಸಾಕಷ್ಟು ತೊಂದರೆಗಳನ್ನ ಹಾನಿಗಳನ್ನ ಮಾಡ್ತಾ ಹೋಗುತ್ತೆ. ಈಗ ಏನು 46,000ಕ್ಕೂ ಅಧಿಕ ಕ್ಯೂಸೆಕ್ಸ್ ನೀರನ್ನ ಕಪಿಲಾ ನದಿಗೆ ಬಿಡಲಾಗಿದೆ. ನದಿ ಸಂಪೂರ್ಣ ಉಕ್ಕಿ ಹರಿತಾ ಇರ್ತಕ್ಕಂಥ ದೃಶ್ಯಾವಳಿಗಳನ್ನ ನೀವು ಗಮನಿಸಬಹುದು. ದಕ್ಷಿಣ ಕಾಶಿ ನಂಜನಗೂಡೇನಿದೆ, ನಂಜುಂಡೇಶ್ವರ ದೇವಸ್ಥಾನದ ಮುಂಭಾಗದಲ್ಲಿ ಬರ್ತಕ್ಕಂಥ ಹಲವು ದೇವಸ್ಥಾನಗಳು ಕೂಡ ಈಗ ನದಿಯಲ್ಲಿ ಮುಳುಗಿ ಹೋಗಿರ್ತಕ್ಕಂಥದನ್ನ ಗಮನಿಸಬಹುದು. ನೀವೀಗ ನೋಡ್ತಾ ಇರ್ತಕ್ಕಂಥದ್ದು ನಂಜನಗೂಡಿನಲ್ಲಿ ಇರ್ತಕ್ಕಂಥ ಪರಶುರಾಮ ದೇವಸ್ಥಾನ ಏನಿದೆ, ದೇವಸ್ಥಾನ ಈಗ ಕಪಿಲಾ ನದಿ ನೀರಿನಿಂದ ಸಂಪೂರ್ಣವಾಗಿ ಮುಳುಗಡೆ ಆಗಿರ್ತಕ್ಕಂಥದ್ದನ್ನ ಕೂಡ ಇಲ್ಲಿ ಗಮನಿಸ್ತಾ ಹೋಗ್ಬೋದು. ದೇವಸ್ಥಾನದ ಆಸುಪಾಸಿನಲ್ಲಿರ್ತಕ್ಕಂಥ 2 ಮಂಟಪಗಳೇನಿವೆ ಅವು ಸಂಪೂರ್ಣವಾಗಿ ಈಗ ಜಲಾವೃತವಾಗಿವೆ. ಅದೇ ರೀತಿಯಾಗಿ ಏನ್ ಪರಶುರಾಮ ದೇವಸ್ಥಾನ ಏನಿದೆ ಸಂಪೂರ್ಣ ಕಾಂಪೌಂಡ್ ಏನಿದೆ ಕಾಂಪೌಂಡ್ ಮಟ್ಟಕ್ಕೆ ನೀರು ಬಂದಿರತಕ್ಕಂಥದ್ದು. ಸಹಜವಾಗಿ ಕೂಡ 40,000 ಕ್ಯೂಸೆಕ್ಸ್ ಏನ್ ಬರುತ್ತೆ, 40,000 ಕ್ಯೂಸೆಕ್ಸ್ಗೆ ಕೂಡ ದೇವಸ್ಥಾನಕ್ಕೆ ಪ್ರವೇಶ ಮಾಡ್ಲಿಕ್ಕೆ ಆಗೋದಿಲ್ಲ. ಈಗಾಗಲೇ ಕೂಡ 46,000ಕ್ಕೂ ಅಧಿಕ ನೀರನ್ನ ಬಿಟ್ಟಿರ್ತಕ್ಕಂಥದ್ದು. ಹಾಗಾಗಿ ಕೂಡ ಸಂಪೂರ್ಣವಾಗಿ ದೇವಸ್ಥಾನ ಮುಳುಗಡೆಯಾಗಿದೆ. ಇವತ್ತಿನ ಪೂಜೆ ಕೈಂಕರ್ಯಗಳೇನಿದ್ವು ಅವೆಲ್ಲವೂ ಕೂಡ ಸ್ಟಾಪ್ ಆಗಿರ್ತಕ್ಕಂಥದನ್ನ ಗಮನಿಸಬಹುದು. ಇನ್ನು ಇಡೀ ನದಿಯನ್ನ ಕೂಡ ನೀವು ಗಮನಿಸಬಹುದು, ಯಾವ ಮಟ್ಟಕ್ಕೆ ನೀರು ಹರಿತಾ ಇದೆ ಅಂತೇಳಿ. ನೀರಿನಲ್ಲೂ ಕೂಡ ಸೆಳೆತ ಇರ್ತಕ್ಕಂಥದ್ದು, ಜೊತೆಗೆ ಅಪಾಯದ ಮಟ್ಟವನ್ನ ಮೀರಿ ಅಂದ್ರೆ ಗರಿಷ್ಠ ಮಟ್ಟ ಏನಿದೆ ಗರಿಷ್ಠ ಮಟ್ಟವನ್ನ ದಾಟಿ ನದಿ ಹರಿತಾ ಇರ್ತಕ್ಕಂಥದನ್ನು ಕೂಡ ಗಮನಿಸಬಹುದು. ಕೇವಲ ದೇವಸ್ಥಾನ ಅಷ್ಟೇ ಅಲ್ಲ, ಏನ್ ನಂಜನಗೂಡಿನ ಶ್ರೀಕಂಠೇಶ್ವರ ದೇವಸ್ಥಾನದ ಮುಡಿಕಟ್ಟೆ ಮತ್ತೆ ಸ್ನಾನಗಟ್ಟೆ ಏನಿದೆ ಅದು ಕೂಡ ಸಂಪೂರ್ಣವಾಗಿ ಮುಳುಗಡೆ ಆಗಿರ್ತಕ್ಕಂಥದ್ದು. ಅದೇ ರೀತಿಯಾಗಿ ನಂಜನಗೂಡಿನಲ್ಲಿ ಬರ್ತಕ್ಕಂಥ ತಗ್ಗು ಪ್ರದೇಶದ ಮನೆಗಳೇನಿವೆ ಮನೆಗಳು ಕೂಡ ಈಗ ಈ ಒಂದು ಕಪಿಲಾ ನದಿ ನೀರಿನಿಂದ ಮುಳುಗಡೆಯಾಗಿವೆ. ಮನೆಗಳಿಗೂ ಕೂಡ ಒಂದಷ್ಟು ಹಾನಿಯಾಗಿದೆ.
ಅವರನ್ನು ಕೂಡ ಸ್ಥಳಾಂತರ ಮಾಡುವಂತ ಕೆಲಸವನ್ನ ಮಾಡಿದ್ದಾರೆ. ಸರ್ ಹೇಳಿ, ಈಗ ರಾತ್ರಿಯಿಂದ ನದಿಲಿ ನೀರು ಜಾಸ್ತಿ ಮಾಡಿದ್ದಾರೆ, ನಂಜನಗೂಡಲ್ಲಿ ಏನ್ ಪ್ರಾಬ್ಲಮ್ ಆಗಿದೆ?
ಇಲ್ಲಿ ದೇವಸ್ಥಾನದ ಒಳೆ ಹತ್ರ ಇರೋದು ಪರಶುರಾಮ ಗುಡಿ ಫುಲ್ ಮುಳುಗಿದೆ. ಇಲ್ಲಿ ಒಳಗಡೆ ಏನು ದೇವ್ರ ದರ್ಶನ ಇಲ್ಲ. ಮತ್ತೆ ಹಳ್ಳದ ಕೆರೆ ಅನ್ನೋ ಭಾಗದಲ್ಲಿ 6 ಮನೆ ಇದೆ. 6 ಮನೆನೂ ಅವ್ರನ್ನ ಗಂಜಿ ಕೇಂದ್ರ ತರಿ ಅಲ್ಲಿಗೆ ಇದ್ ಮಾಡಿದ್ರೆ ತಹಶೀಲ್ದಾರರು, ಅಲ್ಲಿ ಮನೆ ಮುಳುಗಡೆ ಆಗಿದೆ. ಮತ್ತೆ ಬೃಂದಾವನ ಅಂತ ಮೂಲ ಮಠ ಇದೆ ನಂಜನಗೂಡಲ್ಲಿ, ಮಂತ್ರಾಲಯ ಮಠ, ಅದು ಫುಲ್ ಮುಳುಗಡೆ ಆಗಿದೆ. ಇಷ್ಟೆಲ್ಲ ಆಗಿ ಹೊಳೆ ನೀರಲ್ಲಿ ಜಾಸ್ತಿ ಆಗ್ತಾ ಇದೆ. ಅವ್ರಿಗೆ ಪರಿಹಾರ ಏನು ಶಾಶ್ವತ ಏನು ಮಾಡಿಲ್ಲ. ಅವ್ರಿಗೆ ಬಂದಾಗ ಏನೋ ಆಶ್ವಾಸ ಕೊಡ್ತಾರೆ ಅಷ್ಟೇ, ಅದ್ಬಿಟ್ಟು ಬೇರೆ ತರ ಏನು ಮಾಡಿಲ್ಲ ಅವ್ರಿಗೆ.
ಸೊ ಈಗ ಸದ್ಯಕ್ಕೇನೋ ಜಲಾಶಯದಿಂದ ಹೆಚ್ಚಿನ ನೀರು ನದಿಗೆ ಬರ್ತಾ ಇದೆ. ನಂಜನಗೂಡಿನಲ್ಲಿ ದೇವಸ್ಥಾನಗಳಷ್ಟೇ ಅಲ್ಲ, ಸುಮಾರು 6 ಮನೆಗಳು ನೀರಿನಲ್ಲಿ ಮುಳುಗಡೆ ಆಗಿರ್ತಕ್ಕಂಥದ್ದು. ಅಂತವ್ರು ಏನಿದ್ದಾರೆ ತೊಂದರೆಗೆ ಒಳಗಾದಂತವ್ರು, ಅವ್ರಿಗೆ ಈಗ ಸದ್ಯಕ್ಕೆ ಗಂಜಿ ಕೇಂದ್ರವನ್ನ ತೆರೆದು ಅಲ್ಲಿ ಆಶ್ರಯವನ್ನ ಕೂಡ ಕೊಡ್ಲಾಗಿರ್ತಕ್ಕಂಥದ್ದು. ಮಳೆ ಮುಂದುವರೆದಿರೋ ಕಾರಣಕ್ಕಾಗಿ ನದಿ ನೀರು ಮತ್ತಷ್ಟು ಜಾಸ್ತಿ ಆಗುವಂತ ಅಪಾಯ ಇದೆ. ಈ ಒಂದು ಫ್ಲಡ್ ನ ಆತಂಕ ಏನಿದೆ ಅದು ಮತ್ತಷ್ಟು ಹೆಚ್ಚಾಗುವಂತ ಸಾಧ್ಯತೆಗಳು ಕೂಡ ಕಂಡು ಬರ್ತಾ ಇದೆ. ಕ್ಯಾಮ್ರಾ ಪರ್ಸನ್ ನವೀನ್ ಜೊತೆ Madhu M Chinkuruli, Asianet Suvarna News, Mysuru.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.